ಆಸೀನರಾಗಿರುವ ನಮ್ಮ ಎಲ್ಲರ ನೆಚ್ಚಿನ ಶಾಸಕರಾದಂತ ಶ್ರೀ ಸಮೃದ್ಧಿ ಮಂಜಣ್ಣ ಅವ್ರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ನಮಗೆ ಈ ಒಂದು ಅವಕಾಶ, ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಂತ ಹೇಳಿದ್ರೆ ಸಂವಿಧಾನ ಅಡಿಯಲ್ಲಿ ನಮ್ಗೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಅದೇ ರೀತಿ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತ ಒಂದು ಆದೇಶಗಳನ್ನು, ಅವರು ನೀಡಿರುವಂತ ಒಂದು ಅಂಶಗಳನ್ನ ನಾವು ಮನವರಿಸ್ಕೋಬೇಕು, ಹಾಗೆ ನಮ್ಮ ಜೀವನಗಳಲ್ಲಿ ಸಹ ರೂಪಿಸ್ಕೊಳ್ಬೇಕು. ಮೊದಲನೇದಾಗಿ ಜಾತಿ ಪದ್ಧತಿ ನಾಶವಾಗ್ಬೇಕು. ಜಾತಿ ಪದ್ಧತಿ ನಾಶವಾದ್ರೆ ಮಾತ್ರ ಹಿಂದೂ ಧರ್ಮಕ್ಕೆ ರಕ್ಷಣೆ ಉಳಿಯುತ್ತೆ. ಹಾಗೆ ಅಸ್ಪೃಶ್ಯತೆ ಅಂತಾರೆ. ಅಸ್ಪೃಶ್ಯತೆ ಅನ್ನೋದು ಬಂದ್ಬಿಟ್ಟು ನಮ್ಮಲ್ಲಿ ನಾವು ರೂಪಿಸ್ಕೊಳ್ತಾ ಇರೋದು. ಯಾರು ಇಲ್ಲಿ ಅಸ್ಪೃಶ್ಯರಲ್ಲ, ಎಲ್ರೂ ಸಹ ಮನುಜರೇ, ಎಲ್ರೂ ಸಹ ನಾವೆಲ್ಲರೂ ಒಂದೇ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಸಹ ಜೀವಿಸ್ಬೇಕಾಗತ್ತೆ. ಹಾಗೆ ಎಲ್ಲರೂ ಸಹ ನಾವು ಕೀಳು ನಾವು ಮೇಲು ಅನ್ನೋದು ಜಾತಿ ಭೇದ ಮನೋಭಾವ ಎಲ್ಲವನ್ನು ಬಿಟ್ಟು ಎಲ್ಲರೂ ಸಹ ಒಂದಾಗಿ ಜೀವಿಸಬೇಕಾಗಿರುವಂತಹ ಒಂದು ಕಾಲದಲ್ಲಿದ್ದೀವಿ. ಹಾಗೆ ವಿಶೇಷವಾಗಿ ನಾನು ಯುವಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಬೇಡ್ಕೊಳ್ಳೋದೇನಂತ ಹೇಳಿದ್ರೆ, ಎಲ್ಲರೂ ಸಹ ಶಿಕ್ಷಣದ ಬಗ್ಗೆ ಒಲವು ಕೊಡ್ಬೇಕಾಗತ್ತೆ. ಹಾಗೆ ಎಲ್ಲರಿಗೂ ಒಂದು ಅವಕಾಶ ಇದೆ. ಎಲ್ಲರಿಗೂ ಸಹ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಸಂವಿಧಾನದಲ್ಲಿ ವಿದ್ಯೆಗೆ ಅಂತ ಹೇಳ್ಬಿಟ್ಟು, ಶಿಕ್ಷಣಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಎಲ್ಲಾ ರೀತಿಯಾಗಿ ಅನುಕೂಲ ಪಟ್ಟಿ ನೀಡಿರುತ್ತಾರೆ. ಅದನ್ನ ಬಳಸ್ಕೊಂಡು ಎಲ್ಲರೂ ಸಹ ಉನ್ನತ ಪದವಿಗಳನ್ನು ಅಲಂಕರಿಸಬೇಕು ಅಂತ ಹೇಳ್ಬಿಟ್ಟು ಆಶಿಸ್ತಾ, ಈ ಒಂದು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಿರುವಂತಹ ನಮ್ಮ ಶಾಸಕರು ಶ್ರೀ ಸಮೃದ್ಧಿ ಮಂಜಣ್ಣ ಅವರಿಗೆ, ಹಾಗೆ ಈ ಊರಿನ ಎಲ್ಲಾ ಹಿರಿಯರಿಗೂ ಯುವಕರಿಗೂ ಧನ್ಯವಾದಗಳು ಅರ್ಪಿಸುತ್ತಿದ್ದೇನೆ.